ಬಹಳ ಪ್ರಮುಖ ವಿಷಯದ ಬಗ್ಗೆ ಇವತ್ತು ಮಾತಾಡಬೇಕಾಗಿದೆ, ಜನರ ಗಮನಕ್ಕೆ ತರಬೇಕಾಗಿದೆ. ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್ ಮಾತಾಡ್ತಾ ಇದ್ದೀನಿ. ನಿರಂತರವಾಗಿ ಎಸ್ ಐ ಟಿ ತನಿಖೆ ಒಂದು ಕಡೆ ನಡೀತಾ ಇದ್ರೆ ನಿರಂತರವಾಗಿ ಈ ಮೀಡಿಯಾ ಟ್ರಯಲ್, ಮೀಡಿಯಾ ಟ್ರಯಲ್ ಅಂತ ಹೇಳಿದ್ರೆ ಸುಖಾ ಸುಮ್ಮನೆ ಅದು ಸರಿ ಮಾಹಿತಿ ಇದೆಯೋ ಇಲ್ಲೋ ವೆರಿಫೈ ಮಾಡ್ದೇನೆ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ತನಿಖೆಯ ದಾರಿಯನ್ನ ಮಾಧ್ಯಮದ ಮುಖಾಂತರವೇ ತಪ್ಪಿಸೋದಕ್ಕೆ ಮೀಡಿಯಾ ಟ್ರಯಲ್ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಮತ್ತು ಈ ಜಗತ್ತಿನಲ್ಲಿ ಅನೇಕ ಪ್ರಮುಖ ಅತ್ಯಂತ ಸೂಕ್ಷ್ಮ ಪ್ರಕರಣಗಳನ್ನ ಮೀಡಿಯಾ ಟ್ರಯಲ್ಗಳ ಮುಖಾಂತರ ಹಾಳುಗೆಡುವಂತ ಅನೇಕ ಉದಾಹರಣೆಗಳಿದೆ. ಸುಖ ಸುಮ್ಮನೆ ಏನಾದರೂ ಹೇಳ್ತಾನೆ ಇರೋದು, ಜನರ ಅಭಿಪ್ರಾಯ ಚೇಂಜ್ ಮಾಡೋದು, ಜನರನ್ನ ಇನ್ನೇನೇನೋ ದಾರಿ ತಪ್ಪಿಸೋದು. ಇದು ಯಾವಾಗತ್ತಂತ ಹೇಳಿದ್ರೆ ಆರೋಪಿ ಸ್ಥಾನದಲ್ಲಿ, ಅಪರಾಧಿ ಸ್ಥಾನದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಹಣಬಲ, ರಾಜಕೀಯ ಬಲ, ತೋಳುಬಲ ಇದ್ದಂತಹ ವ್ಯಕ್ತಿ ಆರೋಪಿ ಸ್ಥಾನದಲ್ಲಿದ್ದಾಗ ಈ ತರ ಮೀಡಿಯಾ ಟ್ರಯಲ್ಗಳು ಆಗೋದು ಸಹಜ. ಇಂಥ ಅನೇಕ ಉದಾಹರಣೆಗಳಿದೆ. ಇಲ್ಲಿಯೂ ಕೂಡ ಧರ್ಮಸ್ಥಳದ ಸುತ್ತಮುತ್ತಲು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನೋ ಒಬ್ಬ ವ್ಯಕ್ತಿ ಬಂದ, ಅವಾಗ ಈ ಮೀಡಿಯಾ ಟ್ರಯಲ್ ವಿಪರೀತ ಆಗಿದೆ. ಇದಕ್ಕಿಂತ ಮುಂಚೆನೂ ಕೂಡ ಸೌಜನ್ಯ ಪ್ರಕರಣದ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ಜಾಗೃತರಾಗಿ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ರೀತಿ ಮೀಡಿಯಾ ಟ್ರಯಲ್ಗಳನ್ನು ಮಾಡಿದ್ರು. ಸಂತೋಷ್ ರಾವ್ನ ಒಬ್ಬ ಏನು ಅಮಾಯಕ ವ್ಯಕ್ತಿಯನ್ನ ಫಿಕ್ಸ್ ಮಾಡಿ, ಪ್ಲಾಂಟ್ ಮಾಡಿ, ಮೀಡಿಯಾ ಟ್ರಯಲ್ ಮಾಡಿ ಪರಾರಿಯಾದರು. ಅದಕ್ಕಿಂತ ಹಿಂದೆ ನಡೆತಕ್ಕಂತಹ ಆನೆ ಮಾವುತನ ಕೇಸು, ಪದ್ಮಲತಾ ಪ್ರಕರಣದಲ್ಲಿ ಹೋರಾಟಗಳು ಶುರುವಾದಾಗಲೂ ಕೂಡ ದೇವಸ್ಥಾನಕ್ಕೆ ಚ್ಯುತಿ, ದೇವಸ್ಥಾನಕ್ಕೆ ಅಪಚಾರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ. ಇದುವರೆಗೂ ಕೂಡ ಯಾವುದೇ ಪೊಲೀಸರಿಗೆ, ತನಿಖೆ ಮಾಡಿದಂತಹ ಯಾವುದೇ ಪೊಲೀಸರಿಗೆ, ಈಗ ಮಾಡ್ತಾ ಇರುವಂತಹ ಎಸ್ ಐ ಟಿ ಅವರಿಗೂ ಕೂಡ ಷಡ್ಯಂತ್ರ ಪಿತೂರಿಯ ಒಂದೇ ಒಂದು ತುಣುಕು ಇದುವರೆಗೂ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಇದ್ರ ತಾನೇ ಸಿಗಬೇಕು. ಆ ಈ ಟಿವಿ ಚಾನೆಲ್ನವರು, ಆಮೇಲೆ ಪೇಪರ್ನವರು, ನನಗೆ ಬೇಜಾರಾಗೋದು ಪ್ರಿಂಟ್ ಮೀಡಿಯಾದವರು ಕೂಡ ಕಂಟಿನ್ಯೂಸ್ ಆಗಿ ಷಡ್ಯಂತ್ರ, ಪಿತೂರಿ ಪಿತೂರಿ ಯಾರು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಬಿಡಿಸಿ ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಬುರುಡೆ ಗ್ಯಾಂಗ್ ಅಂತ ಗೇಲಿ ಗೇಲಿ ಮಾಡ್ತೀರಲ್ಲ, ಬುರುಡೆ ಗ್ಯಾಂಗ್, ಬುರುಡೆ ಲ್ಯಾಬಿಂತ್ರ ತಂದು ಕೊಟ್ಟಿದ್ದಂತೆ. ಯಾವ ಲ್ಯಾಬಿಂತ್ರ ತಂದು ಕೊಟ್ಟಿದ್ದನ್ನ ಇದೇ ಟಿವಿ ಚಾನೆಲ್ನವರು ಹೇಳಬೇಕು. ಯಾವ ಲ್ಯಾಬಿಂತ್ರ ಆ ಸುಮ್ಮನೆ ಹಾಗೆ ಉಗಿದು ಹೋಗೋದಲ್ಲ. ಹುಚ್ಚಿಡ್ದೈತೆ ಯಾವ್ದಾದ್ರು ಲ್ಯಾಬ್ನವನಿಗೆ? ಆ ಲ್ಯಾಬ್ ಇಂತ್ರ ಅದೇನು ಕಿರಾಣಿ ಅಂಗಡಿನ ಲ್ಯಾಬ್ ಲ್ಯಾಬ್ರೋಟರಿ ಅಂತ ಹೇಳಿದ್ರೆ ಇನ್ನೊಬ್ಬನ ಹೇಳ್ತಾನೆ ಎಫ್ ಎಸ್ ಎಲ್ಗೆ ನಂಟು ಅಂತ ಹೇಳಿ ಹಿಡಿದು ಒಳಗೆ ಹಾಕ್ರಿ ಅವನು, ಯಾವನು ಎಫ್ ಎಸ್ ಎಲ್ ಅವ್ನು ಕೊಟ್ಟದವನು.
ತನಿಖೆ ಮಾಡೋಕ್ಕಾಗಲ್ವಾ? ಎಫ್ ಎಸ್ ಎಲ್ಗೆ ನಂಟು, ಲ್ಯಾಬಿಗೆ ನಂಟು, ತನಿಖೆಯಲ್ಲಿ ಅದು ಮಾಡ್ಬೇಕಲ್ಲ ಅದನ್ನ ಯಾವ ಲ್ಯಾಬಿಂದ ಅಂತ ಹೇಳಿ. ಹುಚ್ಚಿಡ್ದಿದೆ ಅವನಿಗಾದ್ರು ಲ್ಯಾಬಿಂತ್ರ ತಲೆಬುರುಡೆ ಕೊಡೋದಕ್ಕೆ. ನೂರಕ್ಕೆ ನೂರು ಪ್ರತಿಶತ ವಿತ್ ಎಲ್ಲಾ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇನೆ, ಆ ವ್ಯಕ್ತಿ ಆ ನಂತರ ಅದು ಎಲ್ಲಿ ಬುರುಡೆ ಧರ್ಮಸ್ಥಳದ ಸುತ್ತಮುತ್ತಲಿಂತ್ರನೇ ತಂದಿದ್ದದು. ತನಿಖೆ ಆಗ್ಲಿ ಅಂತ ನಾವು ಸುಮ್ಮನೆ ಇದ್ದೀವಿ. ನಾನು ಎಸ್ ಐ ಟಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಮಗೆ ಎಲ್ಲಾ ವಿಷಯಗಳನ್ನು ಸಾರ್ವಜನಿಕರ ಮುಂದೆ ಬಿಡೋದು ದೊಡ್ಡ ವಿಷಯ ಅಲ್ಲ. ಒಂದು ಗಂಟೆಯಲ್ಲಿ ನಾವು ಹೇಳ್ಬಿಡ್ತೀವಿ, ಎಲ್ಲವನ್ನು ಕೂಡ ಹೇಳ್ಬಿಡ್ತೀವಿ. ಆದ್ರೆ ತನಿಖೆ ಆಗ್ಲಿ, ಥ್ರೂ ಪ್ರಾಪರ್ ಚಾನಲ್ ಹೊರಗಡೆ ಬರಲಿ. ನಾವಿಲ್ಲಿ ಹೋರಾಟಗಾರರಾಗಿ ಇಷ್ಟೇ ಮಾತಾಡ್ತಾ ಇಲ್ಲ, ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಕೆಲಸ ಮಾಡ್ತಾ ಇವಿ. ಅದನ್ನ ಅರ್ಥ ಮಾಡ್ಕೋ, ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಏನಾಗ್ತಾ ಇದೆ, ಒಂದ್ ಕಡೆ ವಿಪರೀತ ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದಾರೆ ಸುಜಾತ ಭಟ್ ಅವ್ರ ಬಗ್ಗೆ. ಸುಜಾತ ಭಟ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ, ಕಂಟಿನ್ಯೂಸ್ ಆಗಿ ಅವ್ರ ಮೇಲೆ ಬೈತಾನೆ ಹೋದ್ರು ಬೈತಾನೆ ಹೋದ್ರು, ಸೋಷಿಯಲ್ ಮೀಡಿಯಾದಾಗಿ ಕೆಟ್ಟ ಕೆಟ್ಟದಾಗ ಬೈದ್ರು. ವಯಸ್ಸಾದಂತ ಅಜ್ಜಿ, ಅವ್ರಿಗೆ ಹಿಂದಿಲ್ಲ ಮುಂದಿಲ್ಲ, ಅಲ್ಲಿ ಅವ್ರು ಸುಮ್ಮನೆ ಇದ್ರು. ಯಾವಾಗ ಮೀಡಿಯಾ ಟ್ರಯಲ್ ಸ್ಟಾರ್ಟ್ ಆಯ್ತು, ಕಾರ್ನಲ್ಲಿ ಕುಂದ್ರಿಸಿ ಹೇಳ್ತಾರೆ ಅವ್ರಿಗೆ, ಕಾರ್ನಲ್ಲಿ ಕುಂದ್ರಿಸಿ ಹೇಳಕ್ ಹೇಳ್ಕೊಡ್ತಾರೆ. ಆಗ ಏನಾದ್ರೂ ಇಂಟರ್ವ್ಯೂ ತಗೋಬೇಕಂತ ಹೇಳಿದ್ರೆ ಅವ್ರು ಸ್ಟುಡಿಯೋದಲ್ಲಿ ಕರ್ಕೋಬೇಕು, ಅಥವಾ ಅವ್ರ ಮನೆಯಲ್ಲಿ ಆರಾಮಾಗಿ ಕುಂದ್ರಿಸಿ ಮಾತಾಡ್ಬೇಕು. ಹೆದರ್ಕೊಂಡು ಅವ್ರನ್ನ ಕಾರಲ್ಲಿ ಕುಂದ್ರಿಸಿ, ಸೀಟಲ್ಲಿ ಕುಂದ್ರಿಸಿ ಹೇಳಿಕೆ ತಗೋತಾರೆ. ಹೇಳಿಕೆ ತಗೊಂಡ ತಕ್ಷಣನೇ ಅವ್ರು ಹೇಳ್ತಾರೆ, ಇದನ್ನ ನನಗೆ ಹೆದರ್ಸಿ ಮಾಡಿದ್ದು ಅಂತೇಳಿ. ಯಾಕೆ ಎಸ್ ಐ ಟಿ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಇನ್ನು? ಯಾವನವನ ಅಡ್ವೊಕೇಟ್ ಹೋಗಿದ್ದ ರಾತ್ರಿ ಅವ್ರ ಹತ್ರ? ಯಾವನು ಹೇಳಿ, ಯಾವ ಯೂಟ್ಯೂಬರ್ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಇನ್ನು? ಯಾಕಂತ ಹೇಳಿದ್ರೆ ಸುಜಾತ ಭಟ್ ನೇರವಾಗಿ ಎಸ್ ಐ ಟಿಯ ಸಾಕ್ಷಿದಾರರು ಅವರು. ಇದುವರೆಗೂ ಕೂಡ ನನ್ನ ಆಸ್ತಿ ಇಂಥವ್ರು ಕಬಳಿಸಿದ್ದಾರೆ, ಈ ಜಾಗದಲ್ಲಿ ಹಿಂಗಾಗಿದೆ ನಮ್ಮ ಮುಂದೆ ಹೇಳಿದ್ದಾರೆ, ಎಲ್ಲರ ಮುಂದೆ ಹೇಳಿದ್ದಾರೆ, ನಾನು ಒಬ್ಬನ ಮುಂದೆ ಅಲ್ಲ, ಎಲ್ಲ ನನಗೆ ಭೇಟಿಯಾಗೋಕ್ಕಿಂತ ಎರಡು ಮೂರು ತಿಂಗಳ ಹಿಂದೆ ಒಂದು ಯೂಟ್ಯೂಬ್ನಲ್ಲೇನೆ ಹೇಳ್ಕೊಂಡಿದ್ದಾರೆ ಅವರು. ಹೌದು ಹಿಂಗಿದ್ಲು, ಅದು ನಿಜಾನೋ ಸುಳ್ಳು ಎಸ್ ಐ ಟಿ ಅವ್ರು ತನಿಖೆ ಮಾಡ್ಬೇಕಲ್ಲ. ಮಾಡೋಕ್ಕಿಂತ ಮುಂಚೆನೆ ಇವತ್ತು ಬಂದಿದ್ದಾರೆ ಅಂತ ಕಾಣುತ್ತೆ. ಇದಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ ಮೀಡಿಯಾ ಟ್ರಯಲ್ ಮಾಡಿದ್ರು, ಕೆಟ್ಟ ಕೆಟ್ಟದಾಗ ಬೈದ್ರು, ಸುಳ್ಳು ಅಜ್ಜಿ, ಮ್ಯಾಜಿಕ್ ಅಜ್ಜಿ, ಅದಕ್ಕೆ ಗಲೀಜಾಗನೂ ಬೈದಿದ್ದಾರೆ. ಡಿಪ್ರೆಷನ್ಗೆ ಹೋಗಲ್ವಾ? ಮೀಡಿಯಾ ಟ್ರಯಲ್ ಮಾಡಿ ಅದನ್ನ ಹಾಳು ಮಾಡಿದ್ರು. ಈಗ ನೋಡಿ, ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರೆ, ಇನ್ನೊಂದು ಸ್ಟಾರ್ಟ್ ಆಗಿದೆ ಇವತ್ತು. ಅದು ಮೊನ್ನಿಂತರನೇ ಸ್ಟೋರಿ ಕ್ರಿಯೇಟ್ ಮಾಡಿದ್ರು ಅದನ್ನ. ಕುಕ್ಕರ್ ಏನೋ ಬ್ಲಾಸ್ಟ್ ಆಗಲಿಲ್ಲ ಅಂತೆ, ಅದ್ಯಾವುದೋ ಟೆರರಿಸ್ಟು, ಎನ್ ಐ ಆಲ್ರೆಡಿ ಇದನ್ನಾಗಿದೆ. ಕುಕ್ಕರ್ ಬ್ಲಾಸ್ಟ್ ಟೆರರಿಸ್ಟ್ಗೂ ಇದಕ್ಕೂ ಏನೋ ಇದನ್ನ ಮಾಡ್ತಾ ಇದ್ದಾರೆ. ಆ ದೇಶದ್ರೋಹಿಗಳವ್ರು ಯಾರು? ಆ ದೇಶದ್ರೋಹಿಗಳನ್ನ ಪತ್ತೆ ಹಚ್ಚಬೇಕು. ಅದನ್ನ ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳು ಕೂಡ ದೇಶದ್ರೋಹಿ ಕೆಲಸನೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಯೋತ್ಪಾದನೆ ಅಂತ ಹೇಳಿದ್ರೆ ಅತ್ಯಂತ ಗಂಭೀರವಾದಂತಹ ಸಮಸ್ಯೆ, ಗಂಭೀರವಾದಂತಹ ಒಂದು ಪ್ರಕರಣಗಳವು. ಅವುಗಳನ್ನ ಒಂದು ಸತ್ಯವಾದಂತಹ ಹೋರಾಟದ ಜೊತೆಗೆ ಸೇರಿಸಿಕೊಂಡು ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳ ಮೇಲೆ ಕೂಡ ಆಕ್ಷನ್ ತಗೊಳ್ಬೇಕಾಗ್ತದೆ. ಒಂದ್ ಕಡೆ ಮೀಡಿಯಾ ಟ್ರಯಲ್ ಮಾಡ್ತಾರೆ, ಎಸ್ ಐ ಟಿದವ್ರು ಏನು ಮಾಡ್ತಾ ಇಲ್ಲ, ಪೊಲೀಸರು ಏನು ಮಾಡ್ತಾ ಇಲ್ಲ, ಸರ್ಕಾರದವರು ಸುಮ್ಮನೆ ಕುತ್ಕೊಂಡ್ ಬಿಟ್ಟಿದ್ದಾರೆ.
ಈ ಷಡ್ಯಂತ್ರದ ಒಂದೇ ಒಂದು ಇದ್ರೂ ಕೂಡ ಖಂಡಿತವಾಗಿ ಹೊರಗಡೆ ಬರ್ತಾ ಇತ್ತು. ಇವತ್ತಿನವರೆಗೂ ಕೂಡ ಒಂದೇ ಒಂದು ತುಣುಕು ಸಿಕ್ಕಿಲ್ಲ. ಆ ನಂತರ ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ, ಈ ಒಂದು ಟಿವಿ ಚಾನೆಲ್ ಬರ್ತಾ ಇದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ. ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಕೂಡಿ ಹಾಕಿದ್ರು ಅಂತ ಹೇಳೋರಿಗೆ ಮತ್ತು ಅದನ್ನು ನಂಬೋರ್ಗೆ, ನಂಬೋರು ನಂಬಹುದು, ಬಿಡೋರು ಬಿಡಬಹುದು. ಯಾ ನಾವು ನಂಬಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ, ಬಟ್ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಈ ಕೂಡಿ ಹಾಕಿದ್ರೆ ನೋಡಿ, ಇವತ್ತು ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ, ವಾಯ್ಸ್ ಕ್ಲಿಯರ್ ಇದೆಯಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ದಿಢೀರ್ನೆ ರೇಡ್ ಅಂತೆ, ಮಹೇಶ್ ಶೆಟ್ಟಿ ಅವರು ಬಂದ್ರಂತೆ. ಆ ಅನಾಮಿಕ ವ್ಯಕ್ತಿ ಯಾವಾಗ ಎಸ್ ಐ ಟಿ ಸುಪರ್ದಿಗೆ ಬಂದಿದ್ದಾನೆ, ಅವಾಗ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿನೇ ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು. ಗೊತ್ತಾಯ್ತಾ? ಎಸ್ ಐ ಟಿ ಅವರು ಅಡ್ವೊಕೇಟ್ ಕೇಳ್ಕೊಂಡಿದ್ರು, ನಾವು ಇವನಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ ಆ ವ್ಯಕ್ತಿ ಬೇಡ ಅಂತ ಹೇಳಿದ್ದ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಹೆಸರು ಹೇಳಿದಾನೆ, ನನ್ನ ಹೆಸರು ಕೂಡ ಹೇಳಿದಾನೆ, ಗಿರೀಶ್ ಮಟ್ಟಣ್ಣವರ ಒಂದು ರಕ್ಷಣೆಯಲ್ಲಿ ನಾನಿದ್ದೇನೆ, ಆ ವ್ಯಕ್ತಿನೇ ಹೇಳಿದಾನೆ. ಅದರ ಸಲುವಾಗಿ ಅಧಿಕೃತವಾಗಿ ಉಜಿರೆ, ಯಾಕಂತ ಹೇಳಿದ್ರೆ ಸಮೀಪ ಇರೋದೇ ಉಜಿರೆ, ಇನ್ನು ಯಾರು ಇಟ್ಕೋತಾರ ಅವನ್ನ? ಅವನ್ ಅಂತ ವ್ಯಕ್ತಿನ ಯಾರು ಇಟ್ಕೋತಾರ ಹೇಳಿ? ಭಯ ಕಾಡಲ್ವಾ ಯಾರಾದ್ರೂ? ಯಾ ಯಾ ನೀನ್ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಏನೇನು ಮದುವೆ ಮನೆ ಅಲ್ಲ, ಆ ನೀವು ಇಷ್ಟು ಜನ ಇಲ್ಲಿರಿ ಅಂತ ಹೇಳಕ್ಕೆ. ಅಂತ ಗಂಭೀರ ಪ್ರಕರಣದ ಒಬ್ಬ ಸಾಕ್ಷಿದಾರನ ಯಾರು ಇಟ್ಕೊಳ್ತಾರೆ ಸ್ವಾಮಿ? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳಿದ್ರು ನನ್ನ ಮನೆಯಲ್ಲಿ ಇರ್ಲಿ, ನಾನು ರಕ್ಷಣೆ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ. ಆಮೇಲೆ ಅದಕ್ಕಿಂತ ಮುಂಚೆ ಅವನೇ ಹೇಳಿದ್ದಾನೆ, ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆನೇ ಬೇಕು. ಯಾಕಂತ ಹೇಳಿದ್ರೆ ಎರಡು ವರ್ಷದಿಂದ ಅವನೇ ಪದೇ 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 ಹೇಳ್ತಾನೆ ಇದ್ದಾನೆ, ನಾನು ಕರ್ಕೊಂಡು ಹೋಗಿ ಪೊಲೀಸರ ಹತ್ರ ಕರ್ಕೊಂಡು ಹೋಗಿ, ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗಿ, ನಾನು ಹೇಳ್ತೇನೆ, ನನ್ ಭಾರ ಆಗ್ತಾ ಇದೆ ತಲೆ. ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ. ಕೊಡಬಾರ್ದಾ? ಇಷ್ಟೊಂದು ಅನ್ಯಾಯ ಆಗಿದ್ದು ನೋಡಿದ್ದೇನೆ, ಸಾಕ್ಷಿ ಇದ್ದೇನೆ, ನಾನೇ ಸಾಕ್ಷಿ ಇದ್ದೇನೆ ಅಂತ ಹೇಳಿದಾಗ ಆಶ್ರಯ ಕೊಡಬಾರ್ದಾ? ಇಲ್ಲಿ ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, ಎಸ್ ಐ ಟಿ ಅವರ ಮುಂದೆ, ಪೊಲೀಸರ ಮುಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಯಾವುದನ್ನು ಕೂಡ ಮುಚ್ಚಿಟ್ಕೊಂಡಿಲ್ಲ, ನಾವು ಕೂಡ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ. ನಿನಗೆ ಫೋನ್ ಮಾಡ್ಬೇಕು, ಕರಿಬೇಕಂದ್ರೆ ಯಾರ ನಂಬರ್ ಕೊಡ್ಬೇಕಪ್ಪ ಅಂತ ಎಸ್ ಐ ಟಿ ಅವ್ರು ಕೇಳಿದಾಗೆ ನನ್ನ ಹೆಸರು ಹೇಳಿದಾನೆ, ಅಡ್ವೊಕೇಟ್ ನಂಬರ್ ಹೇಳಿದಾನೆ ಅವನು, ಗಿರೀಶ್ ಮಟ್ಟಣ್ಣವ್ರಿಗೆ ಮಾಡಿ ನಾನು ಸಿಗ್ತೀನಿ ಅಂತ. ಇನ್ನು ಏನು ಬೇಕು? ಕೂಡಿ ಹಾಕಿದ್ದ ಅವನಿಗೆ. ಆ ನಂತರ ಅದಾದ ಅದಕ್ಕಿಂತ ಬಿಫೋರ್ ನಾನು ಹೇಳ್ತಾ ಇದ್ದೀನಿ ಕೇಳಿ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡ್ತಾನೆ. ಎಲ್ಲಿ? ಮ್ಯಾಜಿಸ್ಟ್ರೇಟ್, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ. ಅಲ್ಲಿ ಯಾರಿದ್ರು? ಯಾರಾದ್ರೂ ಕೂಡಿ ಹಾಕಿದ್ರ ಅವನಿಗೆ? ಯಾರಾದ್ರೂ ಒಬ್ಬನೇ ಇದ್ದ. ಇವನ್ ದೈವ ಎಲ್ಲರೂ ಗಮನಿಸಿ, ಅಡ್ವೊಕೇಟ್ಗಳು ಕೂಡ ನಮ್ಮನ್ನು ಹೋಗೋದಕ್ಕೆ ಅನುಕೂಲ ಮಾಡಿಕೊಡಿ, ಅವನ ಜೊತೆಗೆ ಇರಬೇಕಂದ್ರೂ ಕೂಡ ಮ್ಯಾಜಿಸ್ಟ್ರೇಟ್ ಬಿಟ್ಟಿಲ್ಲ. Thanks to Belthangady magistrate, ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ. ನೀನು ಒಬ್ಬನೇ ಇರಬೇಕು ಅಂತ ಹೇಳಿದ್ದಾರೆ. ಒಬ್ಬನೇ ಇದ್ದಾನೆ ಅವನು. ಒಬ್ಬನೇ ಇದ್ದಾಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಹೇಳಬೇಕಾದ್ರೆ ಅವನಿಗೆ ಯಾವ ಭಯನೂ ಕಾಡಲಿಲ್ಲ.
ಯಾರು ಕೂಡ ಹಾಕಿದ್ದಾರೆ ಅಂತನೂ ಕೂಡ ಅನಿಸ್ಲಿಲ್ಲ. ಈಗ ಯಾಕೆ ಅನಿಸ್ತು? ನಾಲ್ಕು ದಿನದ ಹಿಂದೆ, ನಾಲ್ಕೈದು ದಿನದ ಹಿಂದೆ ಯಾಕೆ ಅನಿಸ್ತು ಅವನಿಗೆ ಕೂಡ ಹಾಕ್ತಾ ಇದ್ದಾರೆ ಅಂತ ಹೇಳಿ? ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು ತಾನೆ? ಬರೀ ಒಂದ್ ಸೈಡ್ ಮಾತ್ರ ತನಿಖೆ ಮಾಡೋದಲ್ಲ. ನಾನು ಎಸ್ ಐ ಟಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ. We welcome, ನಾವು ಕಾಯ್ತಾ ಇದ್ದೀವಿ. ಎರಡು ವರ್ಷದಿಂದ ಕಂಡ್ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ, ಪೊಲೀಸರು ವರಿಷ್ಠರಿಗೆ, ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ, ನ್ಯಾಯಾಲಯಕ್ಕೆ ಕದಾ ಬಡ್ದಿದ್ದೀವಿ. ಯಾರಾದ್ರೂ ನಮ್ಮನ್ನು ಮಾತಾಡಿಸಿ, ಯಾರಾದ್ರೂ ಮಾತಾಡಿಸಿ ನಮ್ಮನ್ನ ಅಂತ ಕದಾ ಬಡ್ದಿದ್ದೀವಿ. ಈಗ ಒಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ, ಅದು ಎಸ್ ಐ ಟಿ ತನಿಖೆ. ಅವರು ನಮ್ಮನ್ನು ಕರೀತಾರೆ ಎಸ್ ಐ ಟಿ ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದ್ದೀವಿ. ನಾವು ಸಂಭ್ರಮದಿಂದ ಹೋಗ್ತೀವಿ ಎಸ್ ಐ ಟಿಗೆ, ಹೆದರ್ಕೊಂಡಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ. ಇವ್ರು ಹೇಳ್ತಾರೆ ಬಂಧನ, ರೇಡು. ಯಾವ್ದ್ರಿ ರೇಡು? ಯಾವನ್ರಿ ಅವ್ನು ರೇಡ್ ಅಂತ ಬರೀತಾ ಇರೋನು? ಜಯಂತ್ ಬಂಧನ ಅಂತೆ, ಮಟ್ಟಣ್ಣ ಅವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗ್ ಸಂಭ್ರಮ. ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ, ದಯವಿಟ್ಟು ನಮ್ಮನ್ನು ಕರೀರಿ, ಪ್ರತಿಯೊಂದನ್ನು ಹೇಳ್ತೇವೆ ನಾವು. ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚ್ಕೊಳ್ತೇವೆ. ಮಾಹಿತಿ ಏನಿದೆ, ಸಾಕ್ಷಿ ಏನಿದೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚ್ಕೊಳ್ತೇವೆ ಸ್ವಾಮಿ, ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಹೇಳಿದೀವಿ. ಈಗ ಎಸ್ ಐ ಟಿದವರು ಬಂದಿದಾರ ಅಂತ ಹೇಳಿದ್ರೆ it is ಒಂದು ದೊಡ್ಡ ಸುವರ್ಣ ಅವಕಾಶ ನಮಗದು. ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ. ಎಸ್ ಐ ಟಿ ಅವರಿಗೆ ಉತ್ತರ ಸಿಕ್ಕಿರಲೇಬೇಕು. ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ? ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದರದ್ದು ಮಾಹಿತಿ ಇದೆ. C C T V footage, hard disk ತಗೊಂಡು ಹೋದ್ರು, ಡಿಸ್ಕ್ ತಗೊಂಡು ಹೋದ್ರು, ಏನೋ ಆಗ್ಬಿಡ್ತು. ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತೇನೆ ಅಂತಿದ್ದಾನೆ, ಎಲ್ಲರೂ ಬಂದಿದ್ದಾರೆ. ಲೀಲಾಜಾಲವಾಗಿ ಫೋನ್ನಲ್ಲಿ ಮಾತಾಡ್ಕೊಂಡಂತಹ ಇದ್ದ ಇರ್ತಾ ಇದ್ದವನು. ಯಾಕಂದ್ರೆ ಯಾವುದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ. ಅವನಿಗೆ ಆರಾಮವಾಗಿ ಇದ್ದ. ಅವನಿಗೆ ಏನು ಊಟ ಬೇಕು ಅದನ್ನೆಲ್ಲ, ಯಾಕಂದ್ರೆ ನಾನ್ ವೆಜ್ ಅಂತೂ ಅಲ್ಲಿ ಕೊಡ್ತಾ ಇಲ್ಲ. Non veg, alcohol, cigarette totally prohibited Mahesh Shetty Thimarodi ಅವ್ರ ಮನೇಲಿ. ವೆಜ್ಜು ಏನು ಬೇಕೋ ಅದು. ತನಿಖೆಯಲ್ಲಿ ಎಸ್ ಐ ಟಿ ಅಂತಲೇ ಎಕ್ಸುಮೇಷನ್ ಮಾಡೋದ್ರಲ್ಲಿ ಝೊಮ್ಯಾಟೋನಲ್ಲಿ ನಾನ್ ವೆಜ್ ತರಿಸ್ಕೊಟ್ಟಿದ್ದಾರೆ ಅಡ್ವೊಕೇಟ್ ಅವನಿಗೆ. ಇನ್ನು ಏನು ಬೇಕು? ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ ನಾಲ್ಕೈದು ದಿನಗಳಿಂದ ಹೆಂಗೆ ಚೇಂಜ್ ಆದ? ಯಾರು ಚೇಂಜ್ ಮಾಡಿದ್ರ ಅವನ್ನ? ಮುಂಚೆ ಪ್ರತಿದಿನ ಎಸ್ ಐ ಟಿ ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ, ಏನು ಭಯ ಇದ್ದಿದ್ದಿಲ್ಲ. ಅವಾಗಲೇ ಹೇಳಬೇಕಾಗಿತ್ತು. ಇನ್ನೊಂದು ಬಹುಮುಖ್ಯವಾದಂತಹ ಅಂಶವನ್ನ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ಕೂಡಿ ಹಾಕಿದ್ರು ಅನ್ನೋ ಇದಕ್ಕೆ ಬಲಿ ಆಗ್ತಾ ಇದ್ದೀರಲ್ಲ, ಆ ಕೂಡಿ ಹಾಕ್ತಿರೋ ಸುಳ್ಳು ಜೊಳ್ಳು ಆ ಅಜಿತ್ ಜೈನ್, ಆ ವೀರೇಂದ್ರ ಜೈನ್ ಅನ್ನೋ ಫೋರ್ ಟ್ವೆಂಟಿಯನ್ನ ಬಚಾವ್ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾನಲ್ಲ ಅಜಿತ್ ಜೈನ್, ಹೇಳ್ತಾ ಇದ್ದಾನಲ್ಲ ಕೂಡಿ ಹಾಕಿದ್ರು ಅಂತ ಹೇಳಿ. ಎಲ್ಲರಿಗೂ ಎಲ್ಲರಿಗೂ ಕೂಡ ಗೊತ್ತಿರಲಿ ಈ ಮಾತು. ಏನಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಯಾವಾಗಿಂತ್ರ ಇದ್ದಾನೆ, ಪೊಲೀಸ್ ಬೀಟ್ ಕೂಡ ಬಂದು ಚೆಕ್ ಮಾಡಿದೆ. ರಾ ಪ್ರತಿ.
ಪ್ರತಿದಿನ ಎರಡು ಸಾರಿ ಪೊಲೀಸರು ಬಂದು ಇವನು ಸರಿಯಾಗಿ ಇದಾನ ಇಲ್ಲ ಅನ್ನೋದು ಚೆಕ್ ಮಾಡಿ ಪೊಲೀಸ್ ಬೀಟ್ನವರು ಸಹಿ ಮಾಡಿ ಹೋಗಿದ್ದಾರೆ. Please note this point. ಕೂಡಿ ಹಾಕಿದ್ರೆ ಹೇಳ್ತಿರ್ಲಿಲ್ವಾ ಅವ್ನು, ಗೊತ್ತಾಗ್ತಿರ್ಲಿಲ್ವ ಪೊಲೀಸರಿಗೆ? ಅದು ಇದೇ ಸಿ ಸಿ ಕ್ಯಾಮ್ರಾನಲ್ಲಿ ಪೊಲೀಸರು ಬಂದಿದ್ದು. ಯಾವ ಆಧಾರದ ಮೇಲೆ ಹೇಳ್ತಾರೆ ಇವರು? ಸುಳ್ಳು ಜೊಳ್ಳು. ಅಲ್ಲಿ ನಿಂತ್ಕೊಂಡ್ ಬಿಡೋದು ಎಲ್ಲೋ ಒಂದ್ ಕಡೆ. ಟಿವಿ ಚಾನೆಲ್ ಅವರು ಕೂಡಿ ಹಾಕಿದ್ರು, ಬುರುಡೆ ಗ್ಯಾಂಗು, ನಾಚಿಕೆ ಆಗ್ಬೇಕು. ಅದು ಎಷ್ಟು ಜನ ಎಷ್ಟು ನೋವು ಅನುಭವಿಸಿ ಸತ್ತಿದ್ದಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ಲ ಈ ಟಿವಿ ಚಾನೆಲ್ನವ್ರಿಗೆ. ಬುರುಡೆ ಗ್ಯಾಂಗ್ ಅಂತೆ. ಆ ಬುರುಡೆ ಇದ್ದಂಥವ್ರಿಗೆ ಅವು ಏನೋ ಇದನ್ನಿದೆ, ಅವಕ್ಕೇನು ಜೀವ ಇಲ್ವಾ? ಆನಂತರ ಡೇ ಒನ್ ಇಂದ ಇದು ಬಹಳ ಪ್ರಮುಖವಾದಂತಹ ಮಾಹಿತಿ. ಇನ್ನು ಎಸ್ ಐ ಟಿ ಫಾರ್ಮೇಶನ್ ಆಗಿರಲಿಲ್ಲ. ಯಾವಾಗ ಲೆಟರ್ ಕೊಟ್ಟರು ಅವಾಗ್ಲೇನೆ ಒಂದು ಗ್ಯಾಂಗ್, ಡಿ ಗ್ಯಾಂಗ್, ನಕಲಿ ದೇವಮಾನವನ ಗ್ಯಾಂಗ್ ಧರ್ಮಸ್ಥಳ ಉಜಿರೆಯಿಂದ ಮತ್ತು ಇವನ ಒಂದು ನಕಲಿ ಪತ್ರಕರ್ತ ಇದರಲ್ಲ ಅವರ ಒಂದು ಸಿಂಡಿಕೇಟ್ ಅವನ ಊರಿಗೆ ಹೋಗಿ ಅವನ ಊರಿನಲ್ಲಿರ್ತಕ್ಕಂತಹ ಮನೆ ಓನರಿಗೆ ಹೇಳಿ ಆಮಿಷ ಕೊಟ್ಟಿ, ಊರಿನ ಗೌಡನಿಗೆ ಆಮಿಷ ಕೊಟ್ಟಿ, ಊರಿನವರಿಗೆ ಇನ್ಯಾರೋ ಅವ್ರಿಗೆ ಆಮಿಷ ಕೊಟ್ಟು ಅವನ ಮನೆಯಿಂದ ಹೊರಗಡೆ ಹಾಕಿಸುವಂತ ಪ್ರಯತ್ನ ಮಾಡಿದ್ರು. ಆವಾಗ ನಾನು ಸ್ವತಃ ಮೆಸೇಜ್ ಕೂಡ ಮಾಡಿದ್ದೇನೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸರ್ ದಯವಿಟ್ಟು ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ, ಆ ಮೆಸೇಜ್ ನನ್ನ ಹತ್ರ ಇದೆ, ಪ್ರೊಟೆಕ್ಷನ್ ಕೊಡಿ ಅವನಿಗೆ, ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಯಾರು ಅದನ್ನ ಗಮನಕ್ಕೆ ತಗೊಳ್ಳೇ ಇಲ್ಲ. ಆ ಹೊತ್ತಿಗೆ ಫಸ್ಟ್ ಟೈಮ್ ಅವನಿಗೆ ಥ್ರೆಟ್ಟಿಂಗ್ ಅವಾಗಿಂತನೇ ಶುರುವಾಗಿದೆ. ಅವಾಗ ಏನಾದ್ರೂ ಕರೆಕ್ಟ್ ಆಗಿ ಅವನ ಫ್ಯಾಮಿಲಿಗೆ ಅವನ ಊರಲ್ಲಿ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನೂರಾರು ಹೆಣಗಳು, ಶವಗಳ ಕಳೆಬರಗಳು ಸಿಗ್ತಾ ಇದ್ದುವು. ಆ ಒಂದು ಹೆದರಿಕೆಯಲ್ಲಿನೇ ಬಹುಶಃ ಬಹುಶಃ ಅವನು ತಪ್ಪು ತಪ್ಪು ತೋರಿಸಿದಾನೆ ಅನ್ನುವಂತ ಒಂದು ಮಾಹಿತಿ ನಮಗ್ ಬರ್ತಾ ಇದೆ. ಹೆದರಿಕೆ ಇಟ್ಟಿರೋದ್ರಿಂದನೇ ಅವನು ಸರಿಯಾಗಿ ತೋರಿಸಿಲ್ಲ. ಅದರ್ವೈಸ್ ಅವನ ಮಾಹಿತಿ ಎಲ್ಲವೂ ಪರ್ಫೆಕ್ಟ್. ನೂರಾರು ಶವಗಳನ್ನು ಅವನು ಹೂತಾಕಿದ್ ನಿಜ. ನಿನ್ನೆ ಮೊನ್ನೆಯಿಂದ ಅಜಯ್ ಮತ್ತೆ ಡಿಟಾಕ್ಸ್ ನಲ್ಲಿ ಆಮೇಲೆ ಸಮೀರಿನ ಇದರಲ್ಲಿ ಎಷ್ಟೋ ಇದನ್ನು ವಿಡಿಯೋ ಬಿಡ್ತಾ ಇದ್ದಾರೆ. ಒಂದು ಕಣ್ಣಲ್ಲಿ ಅವನ ಕಣ್ಣಲ್ಲಿ ಹೆದರಿಕೆ ಕೂಡಿ ಹಾಕಿದ್ದು ಏನಾದ್ರೂ ಕಾಣಿಸ್ತಾ ಇದೆಯಾ ನಿಮಗೆ? ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಇದೇನೋ ಸಂಚು ಅದು ಇದು ಅಂತ ಹೇಳ್ತಾರಲ್ಲ, ಸಂಬಂಧಪಟ್ಟಂತಹ ಪ್ರಮುಖ ಮಾಹಿತಿಯನ್ನ ಮುಂದೆ ಬರುವಂತ ನಾಳೆ ಅಥವಾ ನಾಡಿದ್ದು ಎಲ್ಲರ ಇಡೀ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ. ನಾವು ಸುಮ್ಮನೆ ಇದ್ವಿ ಎಸ್ ಐ ಟಿ ತನಿಖೆ ಆದ್ಮೇಲೆ ನಾವು ಹೇಳೋಣ ಅಂತ ಹೇಳಿ. ಬಟ್ ಇದಕ್ಕೆ ಏನಾಗ್ತಾ ಇದೆ, ಕಂಟಿನ್ಯೂಸ್ ಮೀಡಿಯಾ ಟ್ರಯಲ್ ಮಾಡಿ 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 ಏನೋ ಒಂದು ಒತ್ತಡ ಹಾಕಿ ಈ ಬಿಜೆಪಿಯವರು ನಕಲಿ ಹಿಂದೂ ಲೀಡರ್ಗಳು, ನಾನು ವಿಜೇಂದ್ರ ಅವರು ವಿನಂತಿ ಮಾಡ್ಕೊತಾ ಇದ್ದೇನೆ, ವಿಜೇಂದ್ರ ಅವರೇ ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ, ಸಣ್ಣ ವಯಸ್ಸು, ದೊಡ್ಡ ಪದದಲ್ಲಿದ್ದೀರಿ, ಪದವಿಯಲ್ಲಿದ್ದೀರಿ, ಇನ್ನೂ ನೀವು ಮುಂದೆ ಬೆಳಿಬೇಕು ಅನ್ನೋಂಥ ಆಸೆ ಇಟ್ಕೊಂಡು ಇಟ್ಕೊಂಡಂಥವ್ರು ನಾವು. ಯಾಕಂತ ಹೇಳಿದ್ರೆ ನಿಮ್ಮ ತಂದೆಯ ಆಶ್ರಯದಲ್ಲಿ ನಾವು ರಾಜಕೀಯದಲ್ಲಿ ಬೆಳೆದವರು, ಯಡಿಯೂರಪ್ಪನವ್ರ ಆಶ್ರಯದಲ್ಲಿ ಬೆಳೆದವರು ನಾವು. ನಿಮ್ಮ ಬಗ್ಗೆ ನಾನು ಕೇವಲವಾಗಿ ಮಾತಾಡಲ್ಲ. ಆದರೆ ನಾಳೆ ಸತ್ಯ ಹೊರಗಡೆ ಬಂದಾಗ ನೀವು ಮಾಡ್ತಾ ಇರುವಂತಹ ಈ ಡ್ರಾಮಾಗಳಿಗೆ ನೀವು ಉತ್ತರ ಕೊಡಬೇಕಾಗತ್ತೆ. ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಬಡ್ಡಿ ದಂಧೆ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ಯೆ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ. ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗತ್ತೆ. ವಿಧಾನಸೌಧದಲ್ಲಿ ಸುರೇಶ್ ಕುಮಾರ್ ಅವರು ಯಾವುದೋ ಒಂದು ಫ್ರಾಡ್ ಫ್ರಾಡ್ ಆಗಿರುವಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನ, ಎಡಿಟೆಡ್ ಆಗಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ, ಎರಡು ವರ್ಷ ಹಿಂದೆಂತ ವಿಡಿಯೋ ಕ್ಲಿಪ್ಪಿಂಗ್ ಬಗ್ಗೆ ಚರ್ಚೆ ಮಾಡ್ತಾರೆ ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರು. ಅದ್ರ ಬಗ್ಗೆ ಯಾವ ಚಾನೆಲ್ನವರು ಮಾತಾಡಲ್ಲ. ಗಿರೀಶ್ ಮಟ್ಟಣ್ಣವ್ರ ಪಕ್ಕ ಯಾವ್ದೋ ರೌಡಿ ಶೀಟರ್ ನಿಂತ್ರೆ ನಾವೇನು, ಅವ್ರು ನನಗೆ ಕೊಟ್ಟಿದ್ದು ಎನ್ ಎಚ್ ಆರ್ ಸಿದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು, ರೌಡಿ ಶೀಟರ್ ಇರೋ ವಿಸಿಟಿಂಗ್ ಕಾರ್ಡ್ ನನಗೆ ಕೊಟ್ಟಿಲ್ಲ ಅವರು. ಬರ್ತಾರೆ ರೌಡಿ ಶೀಟರ್ ಅಂದ್ರೆ ಯಾವ ಕಾರಣಕ್ಕೆ ರೌಡಿ ಶೀಟರ್ ಆಗಿದ್ದಾರೆ ಯಾರಿಗ್ ಗೊತ್ತು. ಪಕ್ಕದಲ್ಲಿ ನಿಂತರು ಅದ್ರ ಬಗ್ಗೆ ಒಂದಿನ ಫುಲ್ ಮಾತಾಡಿ. ಸುರೇಶ್ ಕುಮಾರ್ ಹೆಂಗೆ ಗೊಬ್ಬು ಮಾತಾಡಿದ್ರು ವಿಧಾನಸೌಧದಲ್ಲಿ, ಮಾತಾಡಿ ಅದ್ರ ಬಗ್ಗೆ. ಯಾಕೆ ಮಾತಾಡಲ್ಲ ನೀವು ಟಿವಿ ಚಾನೆಲ್ನವರು? ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದ್ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಪೊಲೀಸರಿಂದ, ದಕ್ಷಿಣ ಕನ್ನಡ ಪೊಲೀಸರಿಂದ, ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರಿಂದ. ಅವಾಗಲೂ ಅವನಿಗೇನು ಹೆದರಿಕೆ ಇಲ್ಲ, ಕೂಡಿ ಹಾಕಿದ್ದೇನೆ ಅಂತ ಹೇಳಿಲ್ಲ. ಒನ್ ಸಿಕ್ಸ್ಟಿ ಫೋರ್ ಆಗ್ಬೇಕಾದ್ರೆ ಅವನು ಅಲ್ಲಿ ಇದ್ದಿದ್ದೆ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಸಂಪರ್ಕದಲ್ಲೇ ಇದ್ದಿದ್ದಿಲ್ಲ ಅವಾಗ. ಅಂದ್ರೆ ಆ ಟೈಮಿಗೆ ಏನು ಏನ್ ಜಾಸ್ತಿ ಜನ ಇದ್ದಿದ್ದೇ ಇಲ್ಲ ಅವ್ರ ಜೊತೆಗೆ, ಫ್ರೆಶ್ ಆಗಿ ಬಂದಿದ್ದ ಊರಿಂದ. ಅವಾಗ ಹೆಂಗ್ರಿ ಕೂಡಿ ಹಾಕಕ್ಕಾಗುತ್ತೆ? ಅದಾದ ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ, ಅವಾಗಲೂ ಕೂಡ ಅವನಿಗೇನು ಭಯ ಇಲ್ಲ. ಅದಾದ್ಮೇಲೆ ಒನ್ಸ್ ಅಗೇನ್ ಇನ್ನೊಂದು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ. ಎಸ್ ಐ ಟಿ ಮುಂದೆ ಹೇಳ್ಬೋದಾಗಿತ್ತು, ನನಗೆ ಹೆದರಿಕೆ ಅಂತ ಮಾಡಿಸಿದ್ದಾರೆ ಅಂತೇಳಿ. ಹೇಳಲ್ಲ. ಗಮನಿಸಿ ಪ್ರತಿಯೊಂದನ್ನು ಕೂಡ. ಪೊಲೀಸ್ ಬೀಟ್ನವ್ರು ಪ್ರತಿದಿನ ಎರಡು ಸಾರಿ ಬರ್ತಾರೆ, ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಇವನು ಸೇಫ್ ಇದ್ದಾನೆ ಅಂತ ಹೇಳ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾರೆ. ಎವ್ರಿ ನೈಟ್ ಟೂ ಟೈಮ್ಸ್ ಬರ್ತಾರೆ. ಯಾರು ಯಾರು ಅವನಿಗೇನು ತೊಂದರೆನೇ ಇಲ್ಲ. ಸಡನ್ ಆಗಿ ನಾಲ್ಕೈದು ದಿನಗಳಿಂದ ಯಾಕೆ ಬಂತು ಅವನಿಗೆ? ಎಸ್ ಐ ಟಿ ತನಿಖೆ ಆಗಿ ಮೂರ್ನಾಲ್ಕು ದಿನಕ್ಕೆ ಹೇಳ್ತಾನ್ರಿ ಅವನು, ಮಂಜುನಾಥ್ ಗೌಡ ಅಂತ ಒಬ್ಬ ಇನ್ಸ್ಪೆಕ್ಟರ್ ನನಗೆ ಹೆದರಿಕೆ ಹಾಕಿ ವಿಡಿಯೋ ಮಾಡ್ಕೊಂಡು ಹೋದ, ಸಪರೇಟ್ ಆಗಿ ನಿಲ್ಸಿ ಅಂತೇಳಿ. ಅದನ್ನ ಯಾಕೆ ಗಂಭೀರವಾಗಿ ತಗೊಳ್ಳಿಲ್ಲ? ತಗೋಬೇಕಲ್ಲ. ಇದಕ್ಕೆ ಉತ್ತರ ಕೊಡೋರು ಯಾರು? ನನಗೆ ಅರ್ಥ ಆಗುತ್ತೆ, ಇದೊಂದು ದೇಶ ಕಂಡಂತಹ ಗಂಭೀರ ಪ್ರಕರಣ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್. ಆ ನಂತರ ಭೀಮ್ ಆ ವ್ಯಕ್ತಿಯನ್ನ ಪ್ರತಿನಿಧಿಸ್ತಕ್ಕಂತಹ ಅನಾಮಿಕ ವ್ಯಕ್ತಿ, ಈಗ ಚಿನ್ನಯ್ಯ ಅವನ ಹೆಸರು, ಆ ಚಿನ್ನಯ್ಯನ್ನ ಪ್ರತಿನಿಧಿಸ್ತಾ ಇದ್ದಂತಹ ಅಡ್ವೊಕೇಟ್ಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್, ಎಲ್ಲರಿಗೂ ಒಂದು ದೊಡ್ಡ ಚಾಲೆಂಜ್ ಇದು. ಚಾಲೆಂಜ್ ಅಂತ ಯಾಕಂತ ಹೇಳಿದ್ರೆ, ಆರೋಪಿ ಸ್ಥಾನದಲ್ಲಿರುವವನು ನಕಲಿ ದೇವಮಾನವ ದೇವರನ್ನ ಮುಂದಿಟ್ಟು ದುಡ್ಡು, ಹಣಬಲ, ತೋಳ್ಬಲ, ರಾಜಕೀಯ ಬಲದಿಂದ ಆಟ ಆಡ್ತಾ ಇದ್ದಾರೆ. ಅದು ಒಂದು ಚಾಲೆಂಜ್. ಅವ್ರ ಹತ್ರ ನೂರಾರು ಅವ್ರ ವಿರುದ್ಧ ಪ್ರಕರಣ ಇದೆಯಲ್ಲ, ಲ್ಯಾಂಡ್ ಗ್ರಾಬಿಂಗ್ ಇದೆ. ಇದೇ ಈ ಹೂತು ಹಾಕಿದ್ದ ಶವಗಳಲ್ಲಿನೇ ಅನೇಕ ಡಾಕ್ಯುಮೆಂಟ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಮ್ಮನ್ನು ಕರೆದಾಗ ಎಲ್ಲವನ್ನು ಬಿಚ್ಚಿಡ್ತೀವಿ ನಾವು. ಯು ಡಿ ಆರ್ ಇರ್ಬೋದು, ಪಂಚಾಯತಿಯವರು ಕೊಟ್ಟದಾಗ ಯಾವ್ದ್ಯಾವ್ದೇ ರೀತಿ ಅಲ್ಲಿ ಈ ಫ್ರಾಡ್ ಮಾಡಿದ್ದಾರೆ, ಎಲ್ಲ ಇದೆ, ಕಾಯ್ತಾ ಇದ್ದೀವಿ. ಆ ನಾವು ಕೇಳ್ಕೊಳ್ಳೋದು, ವಿನಂತಿ ಮಾಡ್ಕೊಳ್ಳೋದು ಎಸ್ ಐ ಟಿ ಅವರಿಗೆ. ತುಂಬಾ ಕಷ್ಟಪಡ್ತಾ ಇದ್ದಾರೆ, ತುಂಬಾ ಹಾನೆಸ್ಟ್ ಅಧಿಕಾರಿಗಳಿದ್ದಾರೆ, ಮೇಲಾಧಿಕಾರಿಗಳು. ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಮೀಡಿಯಾ ಟ್ರಯಲ್, ಗೊಬ್ಬು ಗಲೀಜ್ ಮೀಡಿಯಾ ಟ್ರಯಲ್ ನೋಡಿ ಇನ್ವೆಸ್ಟಿಗೇಷನ್ ಮಾಡಬೇಡಿ. ಯಾರು ಅವನಿಗೆ ಹೆದರಿಕೆ ಹಾಕಿದ್ರು ಅಥವಾ ಆಮಿಷ ಕೊಟ್ಟಿದ್ದಾರೆ ಅವ್ರದ್ದು ತನಿಖೆ ಆಗಬೇಕು, ಇಮಿಡಿಯೇಟ್ ಆಗಿ ತನಿಖೆ ಆಗಬೇಕು. ಎರಡು ಸೈಡ್ ತನಿಖೆ ಆಗಬೇಕು. ನಮ್ಮ ತನಿಖೆ ಆಗೋದಕ್ಕೆ ಸಂಪೂರ್ಣ ಸಹಕಾರ ಇದೆ, ಕೊಟ್ಟೇ ಕೊಡಬೇಕು. ನೀವು ಕರೆದ್ರೆ ನಾವು ಬರಲೇಬೇಕು, ಬರಲಿಲ್ಲ ಅಂದ್ರೆ ಬರಲ್ಲ ಅನ್ನೋ ಆಪ್ಷನ್ ನಮ್ಮ ಹತ್ರ ಇಲ್ಲ. ನಾವು ಬರಲ್ಲ ಅಂತ ಹೇಳಕ್ ಆಗಲ್ಲ. ಬರಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಬಂದು ಕರ್ಕೊಂಡು ಹೋಗ್ತೀರಿ, ಎತ್ಕೊಂಡು ಹೋಗ್ತೀರಿ, ನಮ್ಗೆ ಗೊತ್ತಿದೆ. ಆದ್ರೆ ನಾವು ಸಂಭ್ರಮದಿಂದ ಕಾಯ್ತಾ ಇದ್ದೀವಿ, ನೀವು ಯಾವಾಗ ನಮ್ಮನ್ನ ಕರಿತಾ ಇದ್ದೀರಿ ಎಸ್ ಐ ಟಿ ಅವರು. ಆದ್ರೆ ವಿನಂತಿ ಮಾಡ್ಕೊಳ್ಳೋದು, ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ. ಈ ನಕಲಿ ದೇವಮಾನವ ಒಬ್ಬ ಫ್ರಾಡ್ಸ್ಟರ್, ಒಂದು ಕುಟುಂಬ, ಕೊಲೆಗಡಕರ ಕುಟುಂಬ ಅಂತ್ಯ ಆಗಬೇಕು, ದಬ್ಬಾಳಿಕೆ ಅಂತ್ಯ ಆಗಬೇಕು. ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ. ನೀವು ಬರೀ ಈ ಮೀಡಿಯಾ ಟ್ರಯಲ್ ನೋಡಿ ಇನ್ನೇನೇನೋ ಇನ್ವೆಸ್ಟಿಗೇಷನ್ ಮಾಡಿ ಕ್ಲೋಸ್ ಮಾಡಿದರೆ ಅವ್ರು ಎಲ್ಲರಿಗೂ ಕೂಡ ಮೋಸ ಮಾಡ್ದಂಗೆ, ಅವರೆಲ್ಲರ ವಿಶ್ವಾಸಕ್ಕೂ ಕೂಡ ಭಂಗ ತಂದಂಗೆ. ಆ ಕೆಲಸವನ್ನ ಮಾಡೋದಿಲ್ಲ ಎಸ್ ಐ ಟಿ ಅವರು, ರಾಜ್ಯ ಸರ್ಕಾರ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಮುನ್ನೂರು ಐದ್ನೂರು ರೂಪಾಯಿ ಕೊಟ್ಟು ಹೆಣ್ಮಕ್ಳಿಗೆ ಕರೆಸ್ತಾ ಇದ್ದಾರೆ ಒಂದು ರಾಜಕೀಯ ಸಮಾವೇಶಕ್ಕೆ ಕರೆದಂಗೆ. ಈ ನಕಲಿ ದೇವಮಾನವನ ಪರಿಸ್ಥಿತಿ ಎಲ್ಲಿಗೆ ಬಂತು ನೋಡಿ. ಮುನ್ನೂರು ಐದ್ನೂರು ಕೊಟ್ಟು ಹೆಣ್ಮಕ್ಳಿಗೆ ಬಸ್ ಹತ್ರಿ, ಬಸ್ ಹತ್ರಿ, ಬನ್ನಿ ಧರ್ಮಸ್ಥಳಕ್ಕೆ ಅಂತೇಳಿ ಕರೆಸ್ತಾ ಇದ್ದಾರೆ. ಮೊನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ರಿಲೀಸ್ ಆದ ತಕ್ಷಣನೇ ಸಾವಿರಾರು ಜನ ಬಂದ್ರು ರೀ, ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ, ರಾಜಕೀಯದ ಬೆಂಬಲ ಇಲ್ಲ, ಹಣಬಲ ಇಲ್ಲ, ಎಲ್ಲರಲ್ಲಿ ಇದ್ದಿದ್ದು ನ್ಯಾಯದ ಹಂಬಲ ಮಾತ್ರ. ಮಹೇಶ್ ಶೆಟ್ಟಿ ತಿಮರೋಡಿ ಅಂದ ತಕ್ಷಣನೇ ನ್ಯಾಯದ ಒಂದು ಹರಿಕಾರ ಅಂಥೇಳಿ ನ್ಯಾಯದ ಹಂಬಲದಿಂದ ಬರಬೇಡಿ ಅಂದ್ರೂ ಬಂದಿದ್ದಾರೆ. ಕಾರ್ಯಕರ್ತರು ಅಷ್ಟೇ ಶಾಂತಿಯುತವಾಗಿ ಬಂದಿದ್ದಾರೆ, ಎಲ್ಲೂ ಕೂಡ ಕೆಟ್ಟದು ಮಾತಾಡಲಿಲ್ಲ, ಶಾಂತಿಯ ವ್ಯವಸ್ಥೆಗೆ ಭಂಗ ಆಗೋದು ಹಂಗೆ ನಡ್ಕೊಳ್ಳಿಲ್ಲ. ಬಂಗಾರದಂತ ಕಾರ್ಯಕರ್ತರು ಬಂದರು, ಒಂದ್ ಸ್ವಲ್ಪನೂ ಕೂಡ ಶಾಂತಿಗೆ ಧಕ್ಕೆ ಆಗರಂಗೆ ಸಾವಿರಾರು ಜನ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಆದಿವಾಸಿ ಮಹಿಳೆಯರು, ಹರಿಜನ ಕಾಲೋನಿಯ ಮಹಿಳೆಯರು, ಮಕ್ಕಳು ಬಂದು ಮಹೇಶ್ ಅಣ್ಣನಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಬಂದು ರಸ್ತೆ ಉದ್ದಕ್ಕೂ ನಿಂತ್ಕೊಂಡಿದ್ದಾರೆ. ದುಡ್ಡು ನಿಂತ್ರ ಬಂದಂತಹ ಬಲ ಅಲ್ಲ, ರಾಜಕೀಯದಿಂತ್ರ ಬಂದಂತಹ ಜನಬಲ ಅಲ್ಲ, ನ್ಯಾಯದ ಹಂಬಲದಿಂತ್ರ ಬಂದಂತಹ ಆ ಬಲ. ದಯವಿಟ್ಟು ಎಸ್ ಐ ಟಿ ಅವರೇ ಹಾಳು ಮಾಡಬೇಡಿ.
ಗಣೇಶ್ ಚತುರ್ಥಿ ಇದೆ, ಗಣೇಶನ ಹಬ್ಬ ಇದೆ, ಎಲ್ಲರೂ ಕೂಡ ಸಂಭ್ರಮದಿಂದ ವಿಘ್ನ ವಿನಾಯಕನನ್ನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಿಕೊಂಡು ಎಡವಟ್ಟು ಮಾಡ್ಕೋಬೇಡಿ. ನಿಮ್ಮ ಬಗ್ಗೆ ಬೆಟ್ಟದಷ್ಟು ಆಸೆ ಇದೆ, ಪರ್ವತದಷ್ಟು, ಹಿಮಾಲಯ ಪರ್ವತದಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಎಸ್ ಐ ಟಿಯಿಂದ. ಯಾರು ಓಡ್ ಹೋಗ್ತಾ ಇಲ್ಲ ಇಲ್ಲಿ, ಓಡ್ ಹೋಗ್ತಾ ಇರೋರು ಅವರು ನಕಲಿ ದೇವಮಾನವ ಅತ್ಯಾಚಾರಿಗಳು. ದಯವಿಟ್ಟು ಅವರ ಕಡೆ ಅವನಿಗೂ ಕೂಡ ನೀವು ಕರೀಲೇಬೇಕು. ಯಾರು ಇವನನ್ನ ತಪ್ಪು ದಾರಿಗೆ ಎಳೆದ್ರು, ಹೆದರ್ಸಿದ್ರು ಅಥವಾ ಆಮಿಷ ಕೊಟ್ಟಿದ್ರು, ನಮ್ಮ ಹತ್ರ ಮಾಹಿತಿ ಇದೆ, ನಿಖರವಾದಂತಹ ಮಾಹಿತಿ ಇದೆ. ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡದೆ one side one side investigation ಮಾಡ್ತಾ ಇಲ್ಲಿ ಏನಾಗ್ತಾ ಇದೆ ನೋಡಿ, ಬರೀ ನೋಡಿ ಕಂಟಿನ್ಯೂಸ್ ನಮಗೆ ಮಾತಾಡಕ್ ಆಗ್ತಾ ಇಲ್ಲ. ದಿನಾ ಎಫ್ ಐ ಆರ್, ನಾಲ್ಕು ಎಫ್ ಐ ಆರ್, ಐದು ಎಫ್ ಐ ಆರ್, ಎಲ್ಲರೂ ಹೋಗ್ಬೇಕು, ಎಲ್ಲರೂ ಸ್ಟೇಷನ್ಗೆ ಹೋಗ್ತಾನೆ ಇದೀವಿ, ಮಾತಾಡಕ್ಕೆ ಆಗ್ತಾ ಇಲ್ಲ. ಆ ಕಡೆ ಅಂತ ಒಂದ್ ಹತ್ತಾರು ಚಾನೆಲ್ಗಳಲ್ಲಿ ಸುಳ್ಳು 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 ಹೇಳಿಸ್ತಾನೆ ಇದ್ದಾರೆ. ಪ್ರತಿದಿನ ಸುಳ್ಳು, ಪ್ರತಿದಿನ ಸುಳ್ಳು ಸುಳ್ಳು ಹೇಳಿ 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 ಜನರಿಗೆ ಓ ಇದೇನೋ ಆಗ್ಬಿಟ್ಟಿದೆ, ಏನೋ ಷಡ್ಯಂತ್ರ ಅಂತೆ. ಇದುವರೆಗೂ ಒಂದು ತುಣುಕು ಸಿಕ್ಕಿಲ್ಲ ರೀ ಷಡ್ಯಂತ್ರದ್ದು. ಯಾವ ಷಡ್ಯಂತ್ರ ಹುಡ್ಕೊಳ್ರಿ, ಎಲ್ಲ ನಮ್ಮ ಮನೆಗೆ ಬಂದು ಹುಡ್ಕೊಳ್ಳಿ. ಏನಾದ್ರೂ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆಯಾ? ದೇವಸ್ಥಾನ ಹಾಳ್ಬೇಕು ಮಾಡ್ಬೇಕಂತೇಳಿ ಯಾವನಾದ್ರೂ ಕೋಟ್ಯಾಂತರ ರೂಪಾಯಿ ಕೊಟ್ಟಿದಾನ ಇಲ್ಲಿ? ನಮ್ಮ ಅಕೌಂಟ್ ನಂಬರು ಎಲ್ಲವೂ ಕೂಡ ಬಹುಶಃ ನಿಮ್ಮ ಹತ್ರ ಇರ್ತದೆ, ಚೆಕ್ ಮಾಡಿರ್ತೀರಿ, ಇನ್ನೂ ಮಾಡ್ಕೊಳ್ಳಿ, ಪ್ರತಿಯೊಂದು ಮಾಡ್ಕೊಳ್ಳಿ, ಮಾಡಬೇಡಿ ಅಂತ ಹೇಳ್ತಾ ದಯವಿಟ್ಟು ಯಾರು ಆತಂಕಕ್ಕೊಳಬೇಡ ಆಗ್ಬೇಡಿ. ಬಂಧನ ಬಂಧನ ಅಂತ ಹೇಳ್ತಾರಲ್ಲ, ನಾನು ಎಸ್ ಐ ಟಿ ಅವ್ರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜಯಂತ್ ಅವರಾಗ್ಲಿ ಅಥವಾ ನಾವಾಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ನಾವು ಗಟ್ಟಿಯಾಗಿದ್ದೀವಿ. ಮನೆ ಹೆಂಡತಿ ಮಕ್ಕಳ ಇದನ್ನೇನು ಪರಿಸ್ಥಿತಿ ಏನು, ಭಯ ಪಡಲ್ವಾ? ತಾಯಂದ್ರು ಇರ್ತಾರೆ, ತಂಗಿಯಂದ್ರು ಇರ್ತಾರೆ. ಯಾಕೆ ನೀವು ಆ ಟಿವಿ ಚಾನಲ್ ಮೇಲೆ ಆಕ್ಷನ್ ತಗೊಳ್ತಾ ಇಲ್ಲ? ಅಂದ್ರೆ ಮೀಡಿಯಾ ಟ್ರಯಲ್ ಮೇಲೆ ತನಿಖೆ ಆಗ್ಬೇಕಾ ಇದು? ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೀನಿ, ಯಾಕೆ ಈ ಟಿವಿ ಚಾನೆಲ್ಗಳಿಗೆ ನೀವು ಒಂದು ಕಡಿವಾಣ ಹಾಕಕ್ಕಾಗ್ತಾ ಇಲ್ಲ? ಇದೇ ರೀತಿ ಮಾಡಿ ಆ ಸುಜಾತ ಭಟ್ರನ್ನ ಹಾಳು ಮಾಡಿದ್ರಲ್ಲ, ಏನಿದೆ ಹೇಳ್ಕೊಳ್ಳಿ. ಇದುವರೆಗೆ ಒಂದು ಭೂ ಕಬಳಿಕೆ ಆಗಿದ್ದು ಕಣ್ಣಿಗೆ ರಾಚ್ತಾ ಇದೆ. ಅವಳ ಆಸ್ತಿಯನ್ನ ಅವನು ವೀರೇಂದ್ರ ಜೈನ್ ಅವನ ಹೆಸರಲ್ಲೇ ಮಾಡ್ಕೊಂಡಿದ್ದಾನೀಗ. ಆ ಆಂಗಲ್ ಮೇಲೆ ಯಾಕೆ ತನಿಖೆ ಆಗ್ತಾ ಇಲ್ಲ? ಅವ್ರನ್ನ ಯಾಕೆ ಕರೆಸ್ತಾ ಇಲ್ಲ? ಯಾವಾಗ ಇವ್ರಿಗೆ ಭೂಮಿ ಕೊಡಲ್ಲ ಅವಾಗ ಅವರನ್ನ ಅತ್ಯಾಚಾರ ಮಾಡಿನೇ ವಸೂಲಿ ಮಾಡಿದ್ದಾನೆ ಜಾಗ. ನಾನು ಎಷ್ಟು ಉದಾಹರಣೆ ಬೇಕು? ಪದ್ಮಲತಾ ಪ್ರಕರಣ, ಸೌಜನ್ಯ ಕೇಸು, ಆ ಇನ್ನೊಂದು ಹುಡುಗಿನ ತರಕ್ ಹೋಗಿ ಇವನು ತಗೊಂಡು ಸಿಕ್ಕ ತಗಲಾಕೊಂಡ್ರು. ನೂರಾರು ಜನ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮ್ಮರೋರ್ನ ಅರೆಸ್ಟ್ ಮಾಡಿದ ಕೂಡಲೇ ಯಾರು ಬರಬಾರ್ದು ಅಂತ ಹೇಳಿನೇ ಪ್ಲಾನ್ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಆದ್ರೆ ಇನ್ನೂ ಸಾಕಷ್ಟು ಜನ ಸಾಕ್ಷಿಗಳು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋದಕ್ಕೆ ಬರೋದಕ್ಕೆ ತಡೆಯೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದಂತ ಒಂದು ದೊಡ್ಡ ಷಡ್ಯಂತ್ರ. ನಾವು ಸುಮ್ಮನೆ ಇರಲ್ಲ, ನಾವು ತಿಳ್ಕೊಳ್ಳಿ. ಇಲ್ಲಿ ಏನಾದ್ರೂ ತಿಪ್ಪೆ ಸಾರಿಸ್ಬೇಕು, ಭಯಂಕರ ಆಗತ್ತೆ, ಭಯಂಕರವಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ತಿಪ್ಪೆ ಸಾರ್ಸಕ್ ಹೋಗ್ಬಾರ್ದು ಯಾರು ಕೂಡ ಇಲ್ಲಿ. ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅವ್ರನ್ನ ಎಷ್ಟು ಬೈತಾ ಇದ್ದಾರೆ, ಒಬ್ಬರನ್ನಾದ್ರೂ ಅರೆಸ್ಟ್ ಮಾಡಿದ್ರ?
ನಮ್ಮನ್ನ ಎಷ್ಟು ಕೆಟ್ಟದಾಗಿ ಬೈತಾ ಇದ್ದಾರೆ, ಸೌಜನ್ಯ ತಾಯಿನ ಎಷ್ಟು ಕೆಟ್ಟದಾಗಿ ಬೈದ್ರು, ಸೌಜನ್ಯ ಹೋರಾಟಗಾರ್ತಿಯರ ಹೆಣ್ಮಕ್ಳಿಗೆ ಎಷ್ಟು ಜನಕ್ಕೆ ಬೈದ್ರು, ಒಬ್ಬರನ್ನಾದ್ರೂ ಅರೆಸ್ಟ್ ಆಯ್ತಾ? ಮಹೇಶ್ ಶೆಟ್ರು ಆ ಬಿ ಎಲ್ ಸಂತೋಷಿಗೆ ಅಂದ್ರು ಅಂತೇಳಿ ಸಡನ್ ಆಗಿ ಅರೆಸ್ಟ್ ಮಾಡಿದ್ರು. ಮೂವತ್ತು ನಲವತ್ತು ಜನ ನೂರು ಜನ ಪೊಲೀಸರು ಬಂದು ಅರೆಸ್ಟ್ ಮಾಡಿದ್ರಲ್ರಿ. ಸೌಜನ್ಯ ವಿಕ್ಟಿಮ್ ಮದರ್ಗೆ ಎಷ್ಟು ಕೆಟ್ಟದಾಗಿ ಬೈದ್ರಲ್ಲ, ಒಬ್ರು ಕೂಡ ಒಂದು ಕೇಸ್ ರಿಜಿಸ್ಟರ್ ಮಾಡ್ಲಿಲ್ವಲ್ಲ ಪೊಲೀಸರು. ಎಲ್ಲದಕ್ಕೂ ಸೋಮೋಟೋ ಸೋಮೋಟೋ ಅಂತ ಹೇಳ್ತೀರಿ, ಸೋಮೋಟೋ ಯಾಕೆ ಮಾಡ್ಲಿಲ್ಲ ಅಂದ್ರೆ ಕಾನೂನು ಅನ್ನೋದು ಸತ್ತು ಹೋಗಿದೆಯಾ ಈ ರಾಜ್ಯದಲ್ಲಿ? ಈ ಪ್ರಶ್ನೆ ನಾನು ಕೇಳ್ತಾ ಇದ್ದೇನೆ. ನಾವು ಯಾರು ಕೂಡ ಈ ಇದಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ. ತನಿಖೆ ಆಗ್ಬೇಕು, ಆಗ್ಲೇಬೇಕು. ಇನ್ನೂ ಒಂದು ಹೇಳ್ತಾ ಇದ್ದೀನಿ ನಾನು, ನಮ್ಮನ್ನ ಕರೆದ್ರೆ ಬರೀ ಒಂದು ಒಂದು ಗಂಟೆ ಎರಡು ಗಂಟೆ ಒಂದು ದಿನ ಅಲ್ಲ, ಮೂರ್ ನಾಲ್ಕು ದಿನ ಟೈಮ್ ನಮ್ಗೆ ಕೊಡಿ. ಕಂಟಿನ್ಯೂಸ್ ನಿಮ್ ಜೊತೆಗೆ ಇರ್ತೀವಿ ನಾವು. ಇಡೀ ಹೋರಾಟಗಾರನ ಎಲ್ಲರಿಗೂ ಕೂಡ ನೀವು ಕರಿಬೇಕು. ಒಂದು ವಾರ ಟೈಮ್ ಆದ್ರೂ ಪರವಾಗಿಲ್ಲ, ನಿಮ್ಮ ಜೊತೆಗೆ ಇರ್ತೀವಿ. ಏನೇನು ಮಾಹಿತಿ ಬೇಕು ಎಲ್ಲವನ್ನು ಕೂಡ ಎಸ್ ಐ ಟಿ ಮುಂದೆ ಇಟ್ಟು ತಲೆಭಾರವನ್ನು ನಾವು ಕಡಿಮೆ ಮಾಡ್ಕೋತಾ ಇದ್ದೀವಿ. ಆದರೆ ಯಾವ ಗ್ಯಾಂಗ್ ಆ ಚಿನ್ನಯ್ಯನ್ನ ಹೆದರಿಕೆ ಹಾಕಿದ್ರು, ಆಮಿಷ ಕೊಟ್ಟರು, ಅವರದ್ದು ತನಿಖೆ ಆಗಲೇಬೇಕು. ಯಾಕಂದ್ರೆ ತನಿಖೆಯನ್ನ ಹಾಳ್ಗೆಡ್ತಾ ಇರುವಂತವರೇ ಅವರು, ಅವರ ತನಿಖೆ ಅವ್ರ ಇನ್ವೆಸ್ಟಿಗೇಷನ್ ಆಗಲೇಬೇಕು. ಏನೇ ಪ್ರಯತ್ನ ಮಾಡಿದ್ರು ಕೂಡ, ಎಷ್ಟೇ ತಿಪ್ಪರ್ಲಾಗ ಒಗೆದ್ರು ಕೂಡ ನಾವು ಸುಮ್ಮನೆ ಆಗಲ್ಲ. ಯಾಕಂತ ಹೇಳಿದ್ರೆ ನ್ಯಾಯದ ಒಂದು ಹಸಿವು ಇರುವಂಥ ಹೋರಾಟ ಇದು. ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಮ್ಮ ಹಸಿವು ಇಂಗಲ್ಲ. ಇನ್ನೂ ದೊಡ್ಡದಾಗಿ ಹೋರಾಟ ಬೆಳೀತದೆ ದೇಶವ್ಯಾಪಿ. ಈಗಾಗಲೇ ಸಾಕಷ್ಟು ಜನ ಎದ್ದಿದ್ದಾರೆ. ದಯವಿಟ್ಟು ಯಾವುದೇ ರೀತಿಯಾದಂತಹ ಅನಾಹುತಕ್ಕೆ ಎಡೆ ಮಾಡಿಕೊಡದಂತೆಯೇ ನಾವು ಶಾಂತವಾಗಿಯೇ ಇದ್ದೀವಿ. ಸುಮಾರು ಜನ ಹೇಳಿದ್ರು ಕರೆ ಕೊಡ್ರಿ ಕರೆ ಕೊಡ್ರಿ, ನಾವು ಬೇಡ. ಅದ್ರದ್ದು ಮಿಸ್ಅಡ್ವಾಂಟೇಜ್ ಅವ್ರು ತಗೋತಾ ಇದ್ದಾರೆ. ಧರ್ಮಸ್ಥಳ ಚಲೋ ಅಂತೇಳಿ. ಏನ್ರಿ ಧರ್ಮಸ್ಥಳ ಚಲೋ? ನಾವು ಬರ್ತೀವಿ. ಧರ್ಮಸ್ಥಳ ಜೈ, ನಾವು ಜೈ ಅಂತೀವಿ. ಧರ್ಮಸ್ಥಳಕ್ಕೆ ಜೈಯಪ್ಪ, ನಾವು ಜೈ ಅನ್ಬೇಕು, ನಾವು ಅಂದೇ ಅಂತೀವಿ. ಹಾ, ನಾವು ಧರ್ಮಸ್ಥಳಕ್ಕೆ ಯಾವಾಗ ಬೈದೀವಿ? ದೇವ್ರಿಗೆ ಯಾವಾಗ ಬೈ? ನಮ್ಮ ದೇವ್ರಿಗೆ ನಾವು ಬೈಯಕ್ಕೆ ಸಾಧ್ಯನಾ? ಇದಕ್ಕೆ ಯಾರ್ಯಾರು ಧರ್ಮಸ್ಥಳ ಚಲೋ ಅಂತ ಇದ್ದಾರೆ ಅವ್ರು ಉತ್ತರ ಕೊಡಬೇಕಾಗಿತ್ತು. ನಾನು ರಾಜಕೀಯ ನಾಯಕರಿಗೆ ಹೇಳ್ತಾ ಇದ್ದೇನೆ, ರಾಜಕೀಯ ನಾಯಕರುಗಳು ಡ್ರಾಮಾ ಮಾಡ್ತಾ ಇದ್ದೀರಲ್ಲ, ಒಂದು ದಿನ ನೀವು ಉತ್ತರ ಕೊಡಲೇಬೇಕಾಗುತ್ತೆ. ಇಷ್ಟು ಗೊತ್ತಿರಲಿ. ಹೋರಾಟ ಇನ್ನೂ ಜೋರಾಗಿ ಮುಂದುವರಿತದೆ. ಆ ನಂತರ ಇನ್ನೂ ಒಂದು ಕಾರಣ, ಇವರು ಮಾಡ್ತಾ ಇರೋ ಈ ಡ್ರಾಮಾಗಳಿಗೆ ಯಾಕೆ ಗೊತ್ತಾ? ಇನ್ನೂ ಒಂದು ಕಾರಣ, ಪ್ರಬಲವಾದಂಥ ಕಾರಣ, ಬಡ್ಡಿ ದಂಧೆ. ಬಡ್ಡಿ ದಂಧೆ ಇಲ್ಲಿ ಜನ ಕಟ್ಟೋದನ್ನ ನಿಲ್ಲಿಸಬಾರ್ದು. ನೋಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಹೆಂಗ್ ಒಳಗೆ ಹೋದ್ರು, ನಮ್ಮ ವಿರುದ್ಧ ಧ್ವನಿ ಎತ್ತಿದ್ರು. ನೋಡಿ ರಾಜಕೀಯ ನಾಯಕರು ನಮ್ಮ ಪರವಾಗಿ ಹೆಂಗ್ ಬಂದಿದ್ದಾರೆ. ಈ ಆರ್ ಅಶೋಕ, ಈ ಇನ್ನೊಂದಿಷ್ಟು ಡಿ ಕೆ ಶಿವಕುಮಾರ, ಈಗ ಯಾರ್ಯಾರು ಬರ್ತಾ ಇದಾರಲ್ಲ ಅವ್ರನ್ನೆಲ್ಲ ತೋರಿಸಿ ನೋಡಿ ನಮ್ಮ ಪರವಾಗಿ ಅದಾರ, ಬಡ್ಡಿ ಕಟ್ರಿ, ವಾರ ಬಡ್ಡಿ ಕಟ್ರಿ. ಅದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ತನಿಖೆ ಆಗಬೇಕು. ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಹೋರಾಟವನ್ನ ಇನ್ನೂ ತೀವ್ರಗೊಳಿಸ್ತೀವಿ ನಾವು, ನಿಲ್ಸಲ್ಲ, ಕಡಿಮೆ ಮಾಡಲ್ಲ, ತೀವ್ರ ಮಾಡ್ತೀವಿ. ರಾಜ್ಯದ ಪ್ರತಿಯೊಬ್ಬರಿಗೂ ನಾನು ಆಗ್ರಹ ಮಾಡ್ತೇನೆ, ಯಾರ್ಯಾರು ಸಾಲ ತಗೊಂಡಿದ್ದೀರಿ ಒಬ್ರು ಒಂದು ರೂಪಾಯಿ ಕೊಟ್ಟಬೇಡಿ, ಈ ಕೊಲೆಗಡ ಕುಟುಂಬಕ್ಕೆ ಒಂದು ರೂಪಾಯಿನೂ ಕಟ್ಟಬೇಡಿ.
ಕಟ್ಟೋದಾದ್ರೆ ಹೋಗಿ ಬ್ಯಾಂಕಿಗೆ ಕಟ್ಟಿ. ಇವ್ರು ಹೇಳ್ತಾರಲ್ಲ ಸುಳ್ಳು ಜೊಳ್ಳು ಹೇಳ್ತಾ ಫ್ರಾಡ್ ಮಾಡ್ತಾ ಇದಾರಲ್ಲ, ಅವರಿಗೆ ಹೇಳಿ ಬ್ಯಾಂಕಿಗೆ ಒಯ್ದು ಕಟ್ತೀವಿ ಅಂತ ಹೇಳಿ. ಎಲ್ಲರೂ ಕೂಡ ಬಡ್ಡಿ ಕಟ್ಟೋದನ್ನ ದಯವಿಟ್ಟು ನಿಲ್ಲಿಸಿ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅದ್ರ ಬಗ್ಗೆನೂ ಕೂಡ ತನಿಖೆ ಮಾಡಬೇಕು. ಹೇಳ್ತಾರಲ್ಲ ಏನೋ ದುಡ್ಡು ಬಂದ್ಬಿಡ್ತು ನಮ್ಗಂತೇಳಿ, ಇವ್ರದ್ದು ಮಾಡಿ ಮೊದಲು, ಇವ್ರದ್ದು ಹಣೆ ಬರಾನ ಇಡಿ ಅವ್ರದ್ದು ಇವ್ರದ್ದು ತನಿಖೆ ಆಗ್ಲಿ ಮೊದಲು. ಸಾವಿರಾರು ಕೋಟಿ ರೂಪಾಯಿ ಒಂದು ವಾರಕ್ಕೆ ವಸೂಲಿ ಮಾಡ್ತಾ ಇದಾರಲ್ಲ, ಅದು ತನಿಖೆ ಆಗ್ಲಿ. ಹೋರಾಟ ಇನ್ನೂ ದೊಡ್ಡದಾಗುತ್ತೆ, ಇನ್ನೂ ತೀವ್ರಗೊಳಿಸ್ತೀವಿ ಅನ್ನೋ ಮಾತು ಹೇಳ್ತಾ ಇವತ್ತಿನ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೇನೆ. ಪ್ರಮುಖ ಮಾಹಿತಿಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಾಳೆ ನಾಡ್ದ್ರಲ್ಲಿ ಇನ್ನೂ ಅನೇಕ ಪ್ರಮುಖ ಮಾಹಿತಿ ದಾಖಲೆಗಳನ್ನ ಸಾರ್ವಜನಿಕರ ಮುಂದೆ ಬಿಡ್ತಾ ಇದ್ದೀವಿ ನಾವು. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.